ನಮ್ಮ ಸ್ವಲ್ಪ ಯಾರೋ ವಿಪ್ಪರು ಇವ್ರನ್ನ ಕರೆಸ್ಬೇಕು, ನಮ್ಮ ಫೈನಾನ್ಸ್
ಕರ್ಸಿ ನೀವೀಗ ಯಾಕೆ ನೀವು ಸುಮ್ಮನಾಗಿದ್ರಿ?
ಕರ್ಸ್ಬೇಕಲ್ಲ.
ಯಾರಿದ್ದಾರೆ ನಿಮ್ಗೆ?
This is opposition ಅಲ್ಲ ರೀ, ಅವ್ರು ಮಾತಾಡುವಾಗ ಫೈನಾನ್ಸ್ ಯಾರು ಇರ್ಬೇಕಂತ ನಾನು ಹೇಳಿದ್ದು ತಪ್ಪ.
ಓಕೆ, ಮಾತಾಡ.
ಅವ್ರಿಗೆ ಗೊತ್ತಿರ್ಲಿಕ್ಕಿಲ್ಲ, ನಮ್ಮ ಇಲಾಖೆ ಅಧಿಕಾರಿಗಳಿಗೆ ಗೊತ್ತಿರ್ಲಿಕ್ಕಿಲ್ಲ.
ಈಗ ಉಪದ್ರ ಮಾಡ್ತಿದ್ದಾರೆ ಈಗ.
It is a duty of the secretary, not a duty of the government.
Rayareddy ಅವರೇ, Rayareddy ಅವರೇ, ನಿಮ್ಮದು ಉಪಕಾರ ಮಾಡ್ಲಿಕ್ಕೆ ಹೇಳಿದ್ದು, ಈಗ ಉಪದ್ರ ಮಾಡುವಂತ ಪ್ರಾರಂಭ ಮಾಡಿದ್ರು.
Vishalakshi ಅವರೇ, ಕರೆಸ್ಬೇಕಲ್ಲ ನೀವು.
ಅಲ್ಲಿ ಕೂತ್ಕೊಳ್ಳಿ ಸ್ವಲ್ಪ, ನೀವೀಗ ಕೂತ್ಕೊಳ್ಳಿ. Yes, you are right, but you now sit down.
ಅಲ್ಲ, ಒಳ್ಳೆ ವಿಷಯ ಹೇಳಿದಾರ ಅವ್ರು.
Correct, ಮಾತಾಡ್ಲಿಕ್ಕ ಆಯ್ತು, ಅವ್ರು ಮಾತಾಡ್ಲಿ.
ಅಲ್ಲಿ ನೋಡ್ರಿ, ಒಬ್ರು ಇಲ್ಲ. ಅಲ್ಲ, ಒಂದ ನಿನ್ನಿನೂ ಇದಾಗಿತ್ತು.
ಅಲ್ಲ, ಈಗ ಮೂರು ಜನ ಇದ್ದಾರೆ, ಸ್ವಲ್ಪ ಅರಿವು ಇರುವುದಿಲ್ಲ, ಬೇಗ ಮುಗಿಸಿ ಈಗ.
ಏನ್ ಸೋಮವಾರ ಇದು ಮಾಡೋಣ?
ನೀವು ಹಂಗ ಹೇಳಿದ್ರೆ ಮುಗಿ ಸರ್ಟಿಫಿಕೇಟ್ ಕೊಟ್ಬಿಟ್ರೆ ಅದು.
ಹೇಳ್ತಾರೆ,
ಅಲ್ಲ.
ಹೇಳಿ ಕಳ್ಸಿದ್ದಾರೆ
ಅಧ್ಯಕ್ಷರೇ, ಮಂಡೆ ಮಾತಾಡಿ, ಸೋಮವಾರ ಮಾತಾಡಿ, ಯಾರು ಇಲ್ಲ ಅಧ್ಯಕ್ಷರೇ.
ನೋಡಿ. ನೀವು ಸ್ವಲ್ಪ ನಿಮ್ಗೆ ಸಿದ್ದು ಸವದಿ ಅವರೇ, ನಿಮ್ಗೇನು ವಿಚಾರ ಗೊತ್ತಿಲ್ಲದೆ ಅಲ್ಲಿ ಸುಮ್ಮನೆ ಎದ್ದು ಮಾತಾಡಬೇಡಿ ಸದಸ್ಯರು. ಇಲ್ಲಿ ನಾವು ಕೂಡ ಕ್ವಶನ್ ಅವರ್ ಶೈಲೇಂದರ್, ಮಾಹಿತಿ ಇಲ್ಲದೆ ಮಾತಾಡಬೇಡಿ. ಎದ್ದು ನಿಂತು ಯಾರಿಗೂ ಮಾತಾಡಬಹುದು, ದೊಡ್ಡ ವಿಷಯ ಏನಿಲ್ಲ. ಸಣ್ಣ ಮಕ್ಕಳಿಗೆ ಕೂಡ ಮಾತಾಡುವ, ಅದಕ್ಕೆ MLA ಆಗ್ಬೇಕಂತ ಅಗತ್ಯ ಇಲ್ಲ, ಡಾಕ್ಟರ್ ಆಗ್ಬೇಕಂತ ಅಗತ್ಯ ಇಲ್ಲ, ಯಾರಿಗೂ ಮಾತಾಡು ಎದ್ದು ನಿಂತು. ನಾನು ಹೇಳಲಿಕ್ಕೆ ಈಗ ವಿಚಾರ ಇದೆ ಅಂತ ಹೇಳಿದ್ರೆ ಕೂತ್ಕೊಳ್ಳಿ. ಈಗ ವಿಚಾರ ಏನಿತ್ತು, ಕಾಲಿಂಗ್ ಅಟೆನ್ಷನ್ ಆಗಿ, ಕ್ವಶನ್ ಕಾಲಿಂಗ್ ಅಟೆನ್ಷನ್ ಆಗಿ ನಾವು ಅಜೆಂಡ್ ಮಾಡೋದಂತಿತ್ತು. ಈ ಮತ್ತೆ ಸ್ವಲ್ಪ ಟೈಮ್ ಇದ್ದಾಗ ವಿಜಯ ಬಂದು ಹೇಳಿದ್ರು, ನಾಲ್ಕು ಇದ್ದ ಇಲ್ಲ ಗೊತ್ತಿಲ್ಲ, ನಾನು ಇವತ್ತು ಅದನ್ನು ಮಾತಾಡ್ತೇನೆ ಅಂತ ಹೇಳಿ ಆ ಒಂದು ಮಾಹಿತಿ ಇದೆ. ಅದು ಇವತ್ತು ಏನು ಅಧಿಕಾರಿಗೆ ತಾವು ಹೇಳ್ಬೇಕು, ಬರಬೇಕು, ನಾವು ಹೇಳಿ ಕಲಿಸ್ತೇವೆ. ನಮ್ಮ ಆರ್ಥಿಕ ಸಲಹಾಗಾರರು ಸರ್ಕಾರದ ಇವತ್ತು ಇದ್ದಾರೆ, ಸೂಕ್ತ ಉತ್ತರ ಅದು ಚರ್ಚೆಗೆ ಏನಾದ್ರು ಮಾಹಿತಿ ಬೇಕಾದಲ್ಲಿ ಮತ್ತೆ ಅಧಿಕಾರಿಗಳು ಬರ್ಲಿಕ್ಕೆ ಹೇಳ್ತೇವೆ.
ಸಭಾಧ್ಯಕ್ಷರೇ, ಅಲ್ಲಲ್ಲ, ಒಂದು ಖಾಲಿ ಕುರ್ಚಿಗೆ ಮಾತನಾಡ್ತಕ್ಕಂಥದ್ದು ಸದನದಕ್ಕೂ ಕೂಡ ಗೌರವ ಬರೋದಿಲ್ಲ.
ಅಲ್ಲ, ಸಾರಿ, ಒಂದ್ ಮಿನಿಟ್ ಅಧ್ಯಕ್ಷರೇ. I am not a minister, please.
ನಾನು ಮಂಗಳವಾರ ಅಥವಾ ಬುಧವಾರ ಮಾತನಾಡ್ತೇನೆ.
ಆಯ್ತು, ಈಗ
Vijay, ಒಂದ್ ಮಿನಿಟ್.
ಮಂಗಳವಾರ ಅಥವಾ ಬುಧವಾರ ಮಾತನಾಡ್ತೇನೆ.
ಓಕೆ, ಈಗ
ವಿಜಯೇಂದ್ರ ಅವ್ರು, ಒಂದ್ ನಿಮಿಷ ದಯಮಾಡಿ ಅಧ್ಯಕ್ಷರೇ. ಮಿನಿಸ್ಟರ್, I request you. ನೋಡಿ ಏನಾಗಿದೆ, ಸಡನ್ ಆಗಿ ಬಜೆಟ್ಗೆ, ಅಲ್ಲ, one minute, one minute, let me talk.
ಹೌದು, ನಿಮ್ಗೆ ಈಗ ಬೇಗ ಹೋಗಬೇಕು, ಅದನ್ನ ಎಲ್ಲಿ ಬಿಟ್ಟು ಈಗ
ತಾವು ಅನುಮತಿ ಕೊಟ್ಬಿಟ್ಟಿದ್ದೀರಿ, ಇದರಲ್ಲಿ ಸರ್ಕಾರ ತಪ್ಪೇನಿಲ್ಲ. ಯಾಕಂದ್ರೆ ಅವ್ರ ಅಧಿಕಾರಿಗಳಿಗೆ ಗೊತ್ತಿಲ್ಲ ಬಜೆಟ್ ಡಿಸ್ಕಷನ್ ಇದೆಯೋ ಇಲ್ಲ ಅಂತ ಹೇಳಿ.
ಓಕೆ
ಅದಕ್ಕೆ ನಿಮ್ಮ ಕಾರ್ಯದರ್ಶಿಗಳು ತ್ವರಿತವಾಗಿ ಕಾರ್ಯದರ್ಶಿಗಳನ್ನ ಕರೆಸಬೇಕು ಅಂತ ನಾನು ಹೇಳಿದ್ದು.
ಓಕೆ ರೈಟ್.
ಕರೆಸಿ ಅವ್ರನ್ನ, let them come.
ಈಗ you are good advice but it too late. ಆದ ಕಾರಣ ನಾವು ಇವತ್ತು ನಾಲ್ದು ಚರ್ಚೆ ಮುಂದುವರಿಸ್ತೇವೆ. ಸದನವನ್ನು ಮಾಡ್ಬೋದು. ಅದು ನಾನು ಯಾಕಂತ ಹೇಳಿದ್ರೆ ಡೈಲಿ ಒಂದೊಂದು ನಿಲುವಳಿ ಸೂಚನೆ ಬಂದ್ರೆ ಬೇರೆ ಸದಸ್ಯರು ಮಾತಾಡ್ಲಿಕ್ಕೆ ಅವಕಾಶ ಸಿಗ್ತದೆ. ಯಾವುದು
ಬಜೆಟ್ ಮೇಲೆ ಚರ್ಚೆ ಮಾಡಬಹುದು.
ಚರ್ಚೆ ಮಾಡ್ಬೋದಲ್ಲ.
ಇದು ಬಜೆಟ್ನಲ್ಲಿ ಚರ್ಚೆ ಮಾಡುವಾಗ ನಿಮ್ಗೆ ಅವಕಾಶ ಇದೆ.
ನಾವು ಹೇಳ್ತೀವಿ. ನೀವು ಈಗೇನು ಮುಖ್ಯವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ಸಭಾಧ್ಯಕ್ಷರೇ, ಒಂದು ಬಹಳ ಮುಖ್ಯವಾಗಿ
ದಯಮಾಡಿ ಬಜೆಟ್ ಮೇಲೆ ಚರ್ಚೆ ಮಾಡಕ್ಕೆ ಹೇಳಿ.
ಈಗ
ಮುಖ್ಯಮಂತ್ರಿಗಳಿಗೂ ಗೊತ್ತು, ಸಭಾಧ್ಯಕ್ಷರು ತಮಗೂ ಗೊತ್ತಿದೆ.
ಓಕೆ, 6 9 ನೆಕ್ಸ್ಟ್ ವೀಕಲ್ಲಿ ಕೊಡ್ತೇನೆ. ಇವಾಗ ಈಗ ಕಾಲಿಂಗ್.
ಒಂದು ಮೆನ್ಷನ್.